Hi friends, very good morning. Once again welcome back my YouTube channel Swetha's Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಒನ್ಸ್ ಅಗೇನ್ welcome back. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಹಾಕಿರೋ ಎರಡು ತುತ್ತಿಗೆ ನಾಯಿಗಿರೋ ನಿಯತ್ತು ಮನುಷ್ಯರಿಗಿಲ್ಲ ಅನ್ನೋದಕ್ಕೆ ಎಷ್ಟು ರಾತ್ರಿ ಆಗಲಿ ಎಷ್ಟು ಕನಸಾಗಲಿ ನನಗೋಸ್ಕರ ವೆಯ್ಟ್ ಮಾಡ್ತಾ ಇರುತ್ತೆ. Thank you. ನಾನು ಮುಂದೆ ಹೋದರೆ ಮುಂದೆ ಹೋಗುತ್ತೆ, ನಿಂತ್ಕೊಂಡ್ರೆ ನಿಂತ್ಕೊಳ್ಳುತ್ತೆ, ನಾನು ಬೇರೆ ರೋಡ್ ಟರ್ನ್ ಆದರೆ ನಾನು ಹಿಂದೆನೇ ಫಾಲೋ ಮಾಡುತ್ತೆ. ನಾಯಿಗಿರೋ ನಿಯತ್ತು ಮನುಷ್ಯರಿಗೆ ಇರೋದೇ ಇಲ್ಲ ನೋಡಿ ಅದನ್ನು.
ಆ್ಯಸ್ ಯೂಶುವಲ್ ನನ್ನ ರೊಟೀನ್ ನಿಮಗೆಲ್ಲರಿಗೂ ಗೊತ್ತು. 4:30ಗೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ವಾಕ್ ಹೋಗಿ ವಾಕ್ ಮುಗಿಸ್ಕೊಂಡು ಬಂದೆ. ಬರೋ ಅಷ್ಟರಲ್ಲಿ ಏನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಲಿ ಅಂತ ತಲೆಯಲ್ಲಿ ಒಂದು ಓಡ್ತಾ ಇತ್ತು. ಸಂಡೇ ಆಗಿರೋದ್ರಿಂದ ಅಪ್ಪ ಅಮ್ಮ ಎಲ್ಲ ಮನೇಲಿದ್ದರು, ಗೃಹ ಪ್ರವೇಶಕ್ಕೆ ಬಂದಿದ್ದರು. ಏನಾದರೂ ನಾನ್ ವೆಜ್ ಮಾಡೋಣ, ಸುಮಾರು ತಿಂಗಳಾಯಿತು ನಾನ್ ವೆಜ್ಜೇ ಮಾಡಿಲ್ಲ. ಏನೇ ನಾನ್ ವೆಜ್ ಮಾಡಿದ್ರೂ ನಮ್ಮಲ್ಲಿ ಕಾಳು ಉಸ್ಲಿ ಮಾಡಲೇಬೇಕು. ಸೊ ಹಾಗಾಗಿ ಕಾಳು ಕೂಡ ಹಿಂದಿನ ದಿನವೇ ನೆನೆ ಹಾಕಿದ್ದೆ. ಬೇಯಿಸ್ಕೊಂಡು ಸುರ್ಕೊಂಡು ಸಿಂಪಲ್ಲಾಗಿ ಚಿಕನ್ ಬಿರಿಯಾನಿ, ಚಿಕನ್ ಚಾಪ್ಸ್ ಮತ್ತು ಎಗ್ ಕೂಡ ಬಾಯ್ಲ್ ಮಾಡಿ ಕಬಾಬ್ ಮಾಡೋಣ ಅಂತ ಅನ್ನಿಸ್ತು. ಸೊ ಡೀಟೇಲಾಗಿ ನಾನು ಸುಮಾರು ಸಲ ಚಿಕನ್ ರೆಸಿಪಿ ಶೇರ್ ಮಾಡಿದ್ದೀನಿ. ಪ್ಯೂರ್ ವೆಜ್ ಇರೋರು ತುಂಬ ಬೇಜಾರು ಮಾಡ್ಕೋತಾರೆ. ಸೊ ಜಾಸ್ತಿ ನಮ್ಮ ಮನೇಲಿ ನಾವು ನಾನ್ ವೆಜ್ ಮಾಡೋದೇ ಇಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತು. ಸುಮಾರು ತಿಂಗಳೇ ಆಗಿತ್ತು ಅಂತ ಅನ್ಬೋದು ಮನೇಲಿ ಮಾಡಿ. ಸೊ ಹಾಗಾಗಿ ಎಲ್ಲ ಮಸಾಲೆ ಎಲ್ಲ ಹಾಕ್ಕೊಂಡು ಇದು ಒಂದೇ ಮಸಾಲೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ಬಿರಿಯಾನಿಗೆ ಮತ್ತು ಚಾಪ್ಸ್ಗೆ. ಈಸಿಯಾಗುತ್ತೆ, ತುಂಬ ಕಾಂಪ್ಲಿಕೇಟೆಡ್ ಆಗಿ ಮಾಡಲ್ಲ ನಾನು. ಒಂದು ಪಾತ್ರೆ ಇಟ್ಕೊಂಡು ತುಪ್ಪ, ಎಣ್ಣೆ, ಎಲ್ಲ ಸ್ಪೈಸೀಸ್, ಚಕ್ಕೆ ಲವಂಗ, ಪಲಾವ್ ಎಲೆ ಎಲ್ಲ ಹಾಕ್ಕೊಂಡು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಂಡೆ ರಿಚ್ನೆಸ್ಗೋಸ್ಕರ. ಮತ್ತು ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡು ಕಸೂರಿ ಮೇಥಿ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಚಿಕನ್ ಮತ್ತು ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಹಸಿ ವಾಸನೆ ಹೋಗೋ ತನಕ ನಾನೇನು ಎಲ್ಲನೂ ಹುರಿದಿಟ್ಕೊಂಡೆ. ಹಸಿ ವಾಸನೆ ಹೋಗೋ ತನಕ ಮಸಾಲೆನ ಒಂದೇ ಒಂದು ಸ್ಪೂನ್ ಮಸಾಲೆ ಬಿರಿಯಾನಿಗೂ ಕೂಡ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಳತೆಗೆ ತಕ್ಕಂಗೆ ನೀರು ಹಾಕಿ 2 ಲೋಟಕ್ಕೆ 4 ಲೋಟ ನೀರು ಹಾಕಿದ್ದೆ. 2 ಲೋಟ ರೈಸ್ ಮಾಡ್ತಾ ಇರೋದ್ರಿಂದ ಸುಮಾರು ತಿಂಗಳೇ ಆಗಿತ್ತು. ಈ ಕಡೆ ಚಾಪ್ಸು ಕೂಡ ರೆಡಿ ಮಾಡಿಕೊಂಡೆ. ಸೇಮ್ ನಾನೇನು ಒಗ್ಗರಣೆಗೆ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಸ್ವಲ್ಪ ಪೆಪ್ಪರ್ನ ಹಾಕ್ಕೊಂಡು ಚೆನ್ನಾಗಿ ನೀರು ಸುಂಡೋ ತನಕ ಚಿಕನನ್ನು ಫ್ರೈ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿ ಎರಡಕ್ಕೂ ಒಂದೇ ಮಸಾಲೆ ರುಬ್ಬಿದ್ದೀನಿ, ಯಾಕಂದರೆ ಟೇಸ್ಟು ಅಷ್ಟು ಚೆನ್ನಾಗಿತ್ತು. ನಮ್ಮ ಕಡೆ ಈ ಥರ ಏನೇ ನಾನ್ ವೆಜ್ ಮಾಡಿದ್ರು ಚಾಕು ಅಥವಾ ಕುಡ್ಲುನ ಕಾಯಿಸ್ಬಿಟ್ಟು ಪಾತ್ರೆಗೆ ಹಿಡಿಯೋಂಥದ್ದು. ನೀವು ಕೂಡ ಈ ಥರ ಪ್ರಿಪೇರ್ ಮಾಡ್ತೀರಾ? ನಿಮ್ಮ ಮನೇಲಿ ಪದ್ಧತಿ ಇದೆಯಾ? ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಪ್ಯೂರ್ ವೆಜ್ ಇದ್ದರು ದಯವಿಟ್ಟು ಅರ್ಧ ಸ್ಕಿಪ್ ಮಾಡಿ ಆಮೇಲೆ ಮುಂದಕ್ಕೆ ವಿಡಿಯೋ ನೋಡಿ. ಚಾಕೆಲ್ಲ ಕಾಯಿಸಿ, ಅದಂದರೆ ಹೊರ್ಗಡೆಯಿಂದ ತಂದಿರ್ತೀವಿ, ಕಾಲು ಧೂಳಾಗುತ್ತೆ, ಮಕ್ಕಳೆಲ್ಲ ತಿಂತಾರಲ್ವ, ಹೊಟ್ಟೆ ನೋವು ಬರುತ್ತೆ ಅಂತ ಅಷ್ಟೇ.
ಸೊ ಎಗ್ಗು ಕೂಡ ಬಾಯ್ಲ್ ಮಾಡಿದೆ ಬೇಗ ಬೇಗ. ಜೊತೆಗೆ ಈ ಕಡೆ ಅಳಸಂದೆ ಕಾಳಿನ ಉಸ್ಲಿ ಕೂಡ ಮಾಡ್ತಾಯಿದ್ದೀನಿ. ಏನೇ ಮೃಷ್ಟಾನ್ನ ಭೋಜನ ಮಾಡಿದ್ರೂ ನಮ್ಮ ಮನೇಲಿ ಉಸ್ಲಿ, ಚಪಾತಿ ಇಲ್ಲ ರೊಟ್ಟಿ ಕಂಪಲ್ಸರಿ ಇರಬೇಕು. ಬೆಳಿಗ್ಗೆನೆ ಎಷ್ಟು ವೆರೈಟೀಸ್ ಮಾಡ್ತಾಯಿದ್ದೀನಿ ನೀವೇ ನೋಡಿ. ನೀವೆಲ್ಲರೂ ಇಷ್ಟು ವೆರೈಟಿ ಮಾಡ್ತೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಬಿರಿಯಾನಿ ಮಾತ್ರ ಆಸಮಾಗಿತ್ತು ನಿಜಕ್ಕೂ. ಕುಕ್ಕರಲ್ಲಿ ಕೂಗ್ಸಿರಲಿಲ್ಲ, ಅದೇ ಥರ ಒಂಥರ ದಮ್ ಹಾಕೋ ಥರ ಸಿಂಪಲಾಗಿ ಮಾಡಿದ್ದೆ. ನಾವು ಜಾಸ್ತಿ ಹೆವಿ ಮಾಡಿದಿನ ಈ ಟೇಸ್ಟ್ ಬರೋದಿಲ್ಲ, ಸಿಂಪಲಾಗಿ ಮಾಡಿದಿನ ತುಂಬ ಚೆನ್ನಾಗಿ ಕ್ವಿಕ್ಕಾಗಿ ಆಗುತ್ತೆ. ಬಿರಿಯಾನಿ ಕೂಡ ರೆಡಿ ಆಯಿತು, ಚಾಪ್ಸ್ ಕೂಡ ರೆಡಿ ಆಯಿತು, ಈ ಕಡೆ ಉಸ್ಲಿನೂ ಕೂಡ ರೆಡಿ ಆಯಿತು, ಚಪಾತಿನೂ ಕೂಡ ಬೇಗ ಬೇಗ ಸುಟ್ಟಿ ಆಟ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಮಕ್ಳಿಗೆ ತಿಂಡಿ ಕೊಡಬೇಕು, ಅಪ್ಪ ಅಮ್ಮ ಇದ್ದರು ಅಪ್ಪ ಅಮ್ಮನಿಗೆ ತಿಂಡಿ ಕೊಡಬೇಕು. ಅಪ್ಪ ನಾನ್ ವೆಜ್ ತಿನ್ನೋದಿಲ್ಲ, ಅಂದರೆ ಚಿಕನ್ ಐಟಮ್ ಏನೂ ತಿನ್ನೋದಿಲ್ಲ. ಅವ್ರಿಗಾಗಿ ಅವರು ಮಟನ್ ತಂದಿರಲಿಲ್ಲ, ಬೇಡ ಬಿಡು ಮಗ ನಾ ತಿಂದಿದ್ದೆ ಊರಲ್ಲಿ, ಬೇಡ ಬೇಡ ಅಂತ ಅವ್ರು ನನಗೆ ತರ್ಸಕ್ಕೆ ಬಿಟ್ಟಿರಲಿಲ್ಲ. ಕಬಾಬ್ ಒಂದು ಬ್ಯಾಲೆನ್ಸ್ ಕರಿಬೇಕಾಗಿತ್ತು. ಟೈಮು 8:30 ನೋಡಿ, ಟೈಮಿಂಗ್ ಸಮೇತ ಹಾಕ್ತಾಯಿದ್ದೀನಿ, 8:30 ಆಗೋಯ್ತು. ಸೊ ಬಿರಿಯಾನಿ ಅಂದಮೇಲೆ ಮೊಸರು ರಾಯ್ತ ಪಚಡಿ ಮಾಡಲೇಬೇಕು. ಸೊ ಸೌತೆಕಾಯಿ, ಟೊಮೆಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ರಾಯ್ತ ಮಾಡಿ ಅಡುಗೆ ಮನೆ ಫುಲ್ ಕ್ಲೀನ್ ಆ್ಯಂಡ್ ನೀಟ್ ಮಾಡಿ ಎಲ್ಲ ಕೆಲಸ ಚಕಚಕ ಅಂತ ಮುಗಿಸ್ದೆ. 8:30 8:45 ಮಕ್ಳಿಗೂ ಕೂಡ ತಿಂಡಿ ಕೊಟ್ಟು, ಅಪ್ಪ ಅಮ್ಮನಿಗೂ ಕೂಡ ತಿಂಡಿ ಕೊಟ್ಟು, ನಾನು ಫ್ರೆಶ್ ಅಪ್ ಆಗಿ ತಿಂಡಿ ಮುಗಿಸಿ ಹೀಗೆ ಅವ್ರ ಜೊತೆ ಒಂದು ಗುಡ್ ಟೈಮ್ನ ಸ್ಪೆಂಡ್ ಮಾಡಿದೆ. ಯಾಕಂದರೆ ಅಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಮಂತ್ಲಿ ಚೆಕಪ್ ಇತ್ತು ಅವ್ರಿಗೆ. ಹಾಗಾಗಿ ನಾನು ಕಾಲ್ ಮಾಡಿ ಅವ್ರಿಗೆ ಅಪಾಯಿಂಟ್ಮೆಂಟ್ ತೊಗೊಂಡು ಡಾಕ್ಟ್ರ್ ಇದ್ದಾರಾ ಏನು ಎತ್ತ ಅಂತ ಎಲ್ಲ ವಿಚಾರಿಸ್ದೆ. ಅದಕ್ಕೆ ಅವರು ಸಂಜೆ ಮೇಲೆ ಬನ್ನಿ, 4 ಗಂಟೆ ಮೇಲೆ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ತನಕ ಅವ್ರ ಜೊತೆ ಮಾತಾಡ್ತಾ ಕೂತಿದ್ದು, ಮಕ್ಕಳಿಗೆ ಓದಿಸ್ಕೊಂಡು ಬರೆಸ್ಕೊಂಡು ಒಂದು ಗುಡ್ ಟೈಮ್ನ ಫ್ಯಾಮ್ಲಿ ಜೊತೆ ಸ್ಪೆಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ಇದು ನಾನು 2 ಡೇಸ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ನಂಗೆ ಮತ್ತೆ ಮಧ್ಯಾಹ್ನ ಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಅಪ್ಪ ಅಮ್ಮನ ಜೊತೆ ಅವ್ರದ್ದೆಲ್ಲ ನಂಗೆ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಯಾಕಂದರೆ ಅಮ್ಮ ಬೇಡ, ಯಾಕೆ ಎಲ್ಲ ವೀಡಿಯೋ ಮಾಡ್ತೀಯಾ, ಬೇಡ ಬೇಡ, ಅಮ್ಮಂದು ಬುದ್ಧಿ ನಿಮಗೆಲ್ಲ ಗೊತ್ತಲ್ವ. ಸೊ ಹಾಗಾಗಿ ಅವ್ರು ಊಟ ಮಾಡೋದು ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲೇ ಇಲ್ಲ, ಸುಮ್ಮನೆ ಬೇಜಾರು ಮಾಡ್ಕೋತಾರೆ ಏನಕ್ಕೆ ಬೇಕು ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಮಂಡೇ ಮಾರ್ನಿಂಗು ವ್ಲಾಗ್ ಆಗಿತ್ತು. ನಾನು ಮತ್ತೆ ಆ್ಯಸ್ ಯೂಶ್ವಲ್ ನಂದೇನಿದೆ ಕರ್ತವ್ಯ, 4 ಗಂಟೆಗೆ ಎಚ್ಚರ ಆಗ್ಬಿಡ್ತು. ಯಾಕಂದರೆ ಮಂಡೇ ನೆನ್ನೆ ಎಲ್ಲ ನಾನ್ ವೆಜ್ ಮಾಡಿದ್ವಿ, ಇವತ್ತೆಲ್ಲ ಅಡುಗೆ ಮನೆ ಡೀಪ್ ಕ್ಲೀನ್ ಮಾಡಬೇಕು, ಬೇಗ ಬೇಗ ಕೆಲಸ ಮುಗಿಸ್ಬೇಕು ಅಂತ ಎಲ್ಲ ಅಮ್ಮನೂ ಬೇರೆ ಊರಿಗೆ ಹೋಗ್ತೀವಿ ಹೊರಡ್ತೀವಿ ಅಂತಲೂ ಬೇರೆ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಎಲ್ಲ ಕೆಲಸ ಬೇಗ ಬೇಗ ಮುಗಿಸೋಣ ಅನ್ನೋದು ಒಂದು ಟೆನ್ಷನಲ್ಲಿ 4 ಗಂಟೆಗೆ ಎಚ್ಚರ ಆಗೋಯ್ತು. ಅದ್ರ ಜೊತೆಗೆ ಮಂಡ್ಯದಿಂದ ನನ್ನ ಮಗನಿಗೆ FA 4 ಕೂಡ ಸ್ಟಾರ್ಟ್ ಆಗ್ತಾಯಿತ್ತು. ನನ್ನ ಮಕ್ಳಿಗೆ ಇಬ್ರಿಗೂ ಒಂದೇ ಸ್ಕೂಲ್ ಆಗಿರೋದ್ರಿಂದ ಒಟ್ಟೊಟ್ಟಿಗೆ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಹಾಗಾಗಿ ನನಗೆ ರಾತ್ರಿ ಎಲ್ಲ ಟೆನ್ಷನ್, ನಿದ್ದೆ ಬಂದಿಲ್ಲ. ಹಾಗಾಗಿ 4 ಗಂಟೆಗೆ ಎಚ್ಚರ ಆಯಿತು ಅಂತಲೇ ಹೇಳ್ಬೋದು. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಮಿನಿ ವ್ಲಾಗ್ ಥರನೂ ಕೂಡ ಹಾಕಿದ್ದೆ, ಸಂಡೇ ಏನೇನು ಮಾಡಿದೆ ಅಂತ ಅಂದ್ಬಿಟ್ಟು. ಸುಮಾರು ಜನ ಇಷ್ಟಪಟ್ಟಿದ್ದೀರಾ. ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಹೀಗೆ ಇರಲಿ. ಯೂಟ್ಯೂಬಲ್ಲೂ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ವ್ಯೂಸ್ ಕೊಡಿ, ನಾನು ಕೇಳ್ಕೊಳ್ಳೋದಿಷ್ಟೇ. ಒಂದು ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಪ್ರೀತಿನ ನಾನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಮುಂಚೆ ಎಲ್ಲ ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ಈ ನಡುವೆ ತುಂಬ ಡಿಲೇ ಆಗ್ತಾಯಿದೆ ಅಂತ ಹೇಳ್ಬೋದು. ದಯವಿಟ್ಟು ಹಿಂಗೆ ಮಾಡಬೇಡಿ. ನಾನು ವಾಕ್ ಮುಗಿಸ್ಕೊಂಡು 6:30 ಹಂಗೆ ಬರೋವಾಗ ನನಗೋಸ್ಕರ ಅಂತಲೇ ಒಂದು ಅಷ್ಟು ಜನ ನನ್ನ ಪಪ್ಪೀಸ್ ಎಲ್ಲ ಕಾಯ್ಕೊಂಡಿರ್ತಾರೆ. ಸೊ ನಾವು ಮನುಷ್ಯರಿಗೆ ಎಷ್ಟೇ ಮಾಡಿದ್ರು ಅವರು ಉಳಿಸ್ಕೊಳ್ಳೋದಿಲ್ಲ, ಮುಂದೆ ಮಾಡಿಸ್ಕೋತಾರೆ, ಹಿಂದೆ ತೆಗಳ್ತಾರೆ. ಅದು ಸುಮಾರು ನಮಗೆ ಅನುಭವ ಆಗಿದೆ, ನನ್ನ ಲೈಫಲ್ಲಿ ಆಗಿರ್ಬೋದು, ನನ್ನ ಹಸ್ಬೆಂಡ್ ಲೈಫಲ್ಲಿ ಆಗಿರ್ಬೋದು. ಈ ಥರ ಎಕ್ಸ್ಪೀರಿಯನ್ಸ್ ದಿನ ಬೆಳಗಾದರೆ ನಡೀತಾನೆ ಇರುತ್ತೆ. ಮನುಷ್ಯರಿಗೆ ಮಾಡೋ ಬದಲು ಇಂಥ ಮೂಗ ಪ್ರಾಣಿಗಳಿಗೆ ಮಾಡಿದ್ರೆ ನಮ್ಮ ಮೇಲೆ ಅವು ಎಷ್ಟು ನಂಬಿಕೆ ಇಟ್ಕೊಂಡಿರ್ತಾವಲ್ವ, ನಮಗೋಸ್ಕರ ಕಾಯ್ತಿರ್ತವೆ, ಜೀವ ಇಟ್ಕೊಂಡು ಬರ್ತಾರೆ, ನಮಗೇನೋ ಕೊಡ್ತಾರೆ ಅಂತ. ಸೊ ಗ್ರೇಟ್ಫುಲ್ ಅಂತ ಹೇಳ್ಬೋದು. ಈ ನಡುವೆ ಇವ್ರುಗಳ ಮಧ್ಯೆ ನಂದು ಒಂದು ಸೂಪರ್ ಬಾಂಡಿಂಗೇ ಕನೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸುಮಾರು ಜನ ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡ್ತಾ ಇದ್ದೀರಾ, ಸಿಸ್ ಯಾಕೆ ನೀವು ಡೈಲಿ ಪ್ರಾಣಿಗಳಿಗೆ ಅಂದರೆ ಮೀನ್ಸ್ ನಾಯಿಗಳಿಗೆ, ಡಾಗಿಗಳಿಗೆ ಬಿಸ್ಕೆಟ್ ಕೊಡ್ತಾ ಇದ್ದೀರಾ, ಸ್ವೀಟ್ ಬಿಸ್ಕೆಟ್ ಕೊಡಬೇಡಿ ಅಂತ ಅಂದ್ಬಿಟ್ಟು. ಎಸ್, ನನಗೆ ಗೊತ್ತು, ನಾನು ಸ್ವೀಟ್ ಬಿಸ್ಕೆಟ್ ಕೊಡ್ತಾ ಇಲ್ಲ, ನಾ ಕೊಡ್ತಾ ಇರೋದು ಮಾರಿಗೋಲ್ಡ್ ಬಿಸ್ಕೆಟ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ಅವಕ್ಕೆ ಊಟ ಸಿಗುತ್ತೋ, ಯಾರಾದರೂ ಕೊಟ್ಟರೆ ಸಿಗುತ್ತೆ. ಬೀದಿ ನಾಯಿಗಳು ಅಂತ ಅವ್ರನ್ನ ಹುಡ್ಕೊಂಬಂದು ಹಾಕೋರು ಎಷ್ಟು ಜನ ಸಿಗ್ತಾರಲ್ವ? ಯಾರಾದರೂ ಒಬ್ಬರು ಇಬ್ಬರು ಜೆನ್ಯೂನ್ ಆಗಿರೋರು ಹುಡ್ಕೊಂಬಂದು ಕೊಡ್ತಾರೆ, ಅದು ಕಾಮನ್. ಬಟ್ ಎಲ್ಲರೂ ಹಂಗೆ ಕೊಡಬೇಕು, ಕೊಡ್ತಾರೆ ಅನ್ನೋದು ನನಗದು ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಒಂದೆರಡು ಮೂರು ಪ್ಯಾಕೆಟ್ ಇಟ್ಕೊಂಡು, ಇಲ್ಲ ಅಂಗಡಿ ಸಿಕ್ಕಿದ್ರೆ ತೊಗೊಂಡು ಹೋಗಿ ಹಾಕೋಂಥದ್ದು. ದಯವಿಟ್ಟು ನೀವು ಈ ಥರ ಮಾಡಿ, ಹಾಲು, ಬಿಸ್ಕೆಟ್, ಬ್ರೆಡ್ ಏನೋ ನಿಮ್ಮ ಕೈಲಾಗಿದ್ದು ಕೊಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಈ ನಡುವೆ ತುಂಬ ಬಿಸಿಲಿದೆ. ಜಾನ್ವರಿಲೇ ಇಷ್ಟು ಬಿಸಿಲು, ಇನ್ನು 3-4 ಮಂತ್ಸ್ ಹೆಂಗೆ ಕಳೆಯೋದು ನಿಜಕ್ಕೂ ಗೊತ್ತಾಗ್ತಾಯಿಲ್ಲ. ಅವಕ್ಕೂ ತುಂಬ ಸೆಕೆ ಆಗುತ್ತೆ, ಥರ್ಸ್ಟಿ, ಬಾಯಾರಿಕೆ ಫೀಲ್ ಆಗ್ತಾ ಇರುತ್ತೆ. ಏನೋ ನಮ್ಮ ಕೈಲಾಗಿದ್ದ ಹಾಲು, ನೀರು, ಏನೋ ಒಂದು ಬ್ರೆಡ್ ಬಿಸ್ಕೆಟ್ ಕೊಡೋ ಮುಖಾಂತರ ನಮ್ಮ ಲವ್ನ ನಾವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಆಮೇಲೆ ಸುಮಾರು ಜನ ನಂಗೆ ಕೇಳ್ತಾನೆ ಇದ್ದೀರಾ ಪದೇ ಪದೇ, ಸಿಸ್ ನೀವೆಲ್ಲ ಹೇಗೆ ಸೇವಿಂಗ್ಸ್ ಮಾಡಿದ್ರಿ, ಇಷ್ಟೆಲ್ಲ ತೊಗೊಂಡಿದ್ದೀರಾ, ಇಷ್ಟೆಲ್ಲ ಮಾಡ್ತೀರಾ, ನಿಮ್ಮ ಸೇವಿಂಗ್ಸ್ ಬಗ್ಗೆ ನನಗೆ ಹೇಳಿ, ನನಗೆ ಹೇಳಿ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ದಯವಿಟ್ಟು ವೆಯ್ಟ್ ಮಾಡ್ತಾಯಿರಿ, ಹೇಳ್ತೀನಿ.
ತಗೋ ಬಾ ಕೊಕೋ, ಬೇಡವಾ? ಸಿಲಿಂಡ್ರ್ ಮೇಲೆ ಯಾಕೋ ಕೂತಿದ್ಯಾ? ಬತ್ತೀನು.
ಬಾ ಬೇಗ ಬೇಗ ಬಾ, ಬೇಗ ಇಳಿ ಕೆಳಗೆ. ಕೊಕ್ಕೋ. ಅದು ಊರಿಂದ ತಂದಿರೋ ಕೋಳಿ, ಅದನ್ನು ಕಟ್ ಮಾಡೋಕೆ ನನ್ನ ಮಗ ಇನ್ನೂ ಬಿಟ್ಟಿಲ್ಲ, ಸಾಕ್ತೀನಿ ಅಂತ ಸಾಕ್ತಾ ಇದ್ದಾನೆ. ಅದಕ್ಕೂ ಊಟ ಕೊಟ್ಟು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಒಂದು ಥಾಟ್, ಹಾಲು ಕಾಯಕ್ಕಿಟ್ಟು ಏನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದು ಅಂತ. ಸೊ ಎಲ್ಲ ರೆಡಿ ಮಾಡಿಕೊಂಡೆ, ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ರವಾ ಇಡ್ಲಿ ಮಾಡೋಣ ಅಂತ. ಸೊ ಹಳಸಂದೆ ಕಾಳು ಹಿಂದಿನ ದಿನ ನೆನೆಸಿದ್ದೆ, ಉಸ್ಲಿ ಮಾಡೋಣ ಅಂತ ಸೈಡಲ್ಲಿ ಉಸ್ಲಿ ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು ಸ್ಟೌವಲ್ಲಿ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಲ್ಲ ವೆಜ್ಜಸ್, ಕ್ಯಾರೆಟ್, ಬೀಟ್ರೋಟ್, ಬೀನ್ಸ್, ಗೆಡ್ಡೆಕೋಸು ಏನೇನಿತ್ತು ಎಲ್ಲನೂ ಕಟ್ ಮಾಡಿ ಒಂದು ಕೂಟು ತರಕಾರಿ ಸಾಗು ಥರ ಮಸಾಲೆ ಹಾಕಿ ಮಾಡೋಣ ಅಂತ ಕುಕ್ಕರಲ್ಲಿ ತರಕಾರಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಕಡೆ ರವೆ ಇಡ್ಲಿ ಕಲ್ಸೋಣ ಅಂತ ರವೆ ಇಡ್ಲಿನೂ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಎಲ್ಲ ಟಾಸ್ಕು ಒಂದೇ ಸಲ ಮಾಡಬೇಕು. ಈ ಕಡೆ ಬೇಗ ಬೇಗ ಉಸ್ಲಿ ಕೂಡ ಒಂದು ಸಿಂಪಲ್ಲಾಗಿ ಒಗ್ಗರಣೆ ಹಾಕಿ, ಈರುಳ್ಳಿ ಹಾಕಿ, ಕಾಯಿ ಹಾಕಿ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಹಾಕಿ ಉಸ್ಲಿ ರೆಡಿ ಮಾಡಿದೆ. ಉಸ್ಲಿ ರೆಡಿ ಆಗ್ತಾ ಇದ್ದಂಗೆ ಈ ಕಡೆ ತರಕಾರಿ ಕೂಟು ಮಾಡಿಬಿಡೋಣ ಅಂತ ಹೇಳ್ಕೊಂಡು ತರಕಾರಿ ಕೂಟ್ಗೂ ಕೂಡ ರೆಡಿ ಮಾಡಿಕೊಂಡೆ. ಎಲ್ಲದಕ್ಕೂ ನಿಂಬೆಹಣ್ಣು ಯಾಕೆ ಹಾಕ್ತೀರಾ, ಯಾಕೆ ಹಾಕ್ತೀರಾ ಅಂತ ಸುಮಾರು ಜನ ಕೇಳ್ತಾರೆ. ಸೊ ನಿಂಬೆಹಣ್ಣು ಹಾಕಿದ್ರೆ ಉಸ್ಲಿಗಳಿಗೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ, ಅದಕ್ಕೋಸ್ಕರ. ಸೊ ಹಸಿ ಬಟಾಣಿ, ಹಸಿ ಅವರೆಕಾಳು ಸೀಸನ್, ಹಾಗಾಗಿ ಹಸಿ ಬಟಾಣಿ ಇರಲೇಬೇಕು. ಅವರೆಕಾಳು ಇರಲಿಲ್ಲ, ಅದಕ್ಕೆ ಹಸಿ ಬಟಾಣಿ ಹಾಕಿದೆ. ಏನೇನು ಮಸಾಲೆ ರುಬ್ಕೊಂಡ್ರಿ ಅಂದರೆ ಕಾಯಿ, ಕಡಲೆ, ಮನೇಲಿದ್ದ ಸಾಂಬಾರು ಪುಡಿ ಎಲ್ಲನೂ ಹಾಕಿ ರುಬ್ಕೊಂಡು ಒಗ್ಗರಣೆ ಹಾಕೋದು ಸಿಂಪಲ್. ಬೇಕಿದ್ರೆ ಹೇಳಿ, ಡೀಟೇಲಾಗಿ ಇನ್ನೊಂದ್ಸಲ ತೋರಿಸ್ತೀನಿ. ರವೆ ಇಡ್ಲಿ ಮಿಕ್ಸ್ ಪ್ಯಾಕೆಟ್, ಇದನ್ನು ಮಿಕ್ಸು ಮನೇಲೂ ಕೂಡ ಮಾಡ್ಕೋಬೋದು. ನಾನು ಪ್ಯಾಕೆಟ್ ರೆಡಿಮೇಡಲ್ಲಿ ಮಾಡಿರೋಂಥದ್ದು. ಮೊಸರು ಹಾಕಿ ಕಲಿಸ್ದೆ. ಈ ಕಡೆ ಕುದೀತಾ ಇತ್ತು. 2 ವಿಷಲ್ ಕೂಗ್ಸಿದ್ರೆ ಸಾಗು ಕೂಡ ರೆಡಿಯಾಗುತ್ತೆ. ಮಕ್ಕಳು ಡಬ್ಬಿಗೆ ಅಂತ ಹೇಳಿ ನಾನು ಕಾರ್ನ್ ಕೂಡ ಬೇಯಿಸೋ ಅಷ್ಟರಲ್ಲಿ ಹಾಲೆಲ್ಲ ಫುಲ್ ಹುಕ್ ಬಂದು ಸ್ಟವ್ ಎಲ್ಲ ಗಬ್ಬೆದ್ದೋಯ್ತು. ಸೊ ಕಾರ್ನ್ ಬೇಯಿಸ್ಕೊಂಡು ಉಪ್ಪು, ಸ್ವಲ್ಪ ಅಚ್ಕಾರದ ಪುಡಿ ಇಲ್ಲ ಗರಂ ಮಸಾಲ ಸೇರಿಸಿದ್ರೆ ಮುಗೀತು. ತಿಂಡಿ ಎಲ್ಲ ಮುಗಿಸಿ ಮಕ್ಳಿಗೆ ತಿಂಡಿ ಕೊಟ್ಟು ಸ್ಕೂಲಿಗೆ ಕಳಿಸಿ ಅಡುಗೆ ಮನೆ ಫುಲ್ಲು ಸೋಪ್ ಆಯಿಲ್ ಹಾಕಿ ತೊಳೆದು ಉಜ್ಜಿ ನಾನು ಫ್ರೆಶ್ ಅಪ್ ಆಗಿ ಇವಾಗ ವಾರ ಮಂಡೇ ಅಂದರೆ ವಾರ, ಯಾಕಂದರೆ ಹಿಂದಿನ ದಿನ ಫುಲ್ ನಾನ್ ವೆಜ್ ಮಾಡಿದ್ರಿಂದ ಅಡುಗೆ ಮನೆ ತೊಳಿದೇನೆ, ಅಡುಗೆ ಮನೆ ಕ್ಲೀನ್ ಮಾಡಿದೆ. ನಾನಂತೂ ವಾರ ಮಾಡೋದೇ ಇಲ್ಲ. ಸೊ ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ಅಡುಗೆ ಮನೆ ಕೆಲಸ ಎಲ್ಲ ನೀಟಾಗಿ ಆದಮೇಲೆ 9 ಗಂಟೆ ಆಗೇ ಹೋಯ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಹಣ್ಣೆಲ್ಲ ಇಟ್ಟು ಹಾಲೆಲ್ಲ ಕಾಸಿಟ್ಟು ಪೂಜೆ ಮಾಡಿದೆ. ಪೂಜೆ ಮಾಡಿ ಇನ್ನೇನೋ ತಿಂಡಿ ತಿನ್ನಬೇಕು ಅನ್ನೋಷ್ಟರಲ್ಲಿ ನೋಡಿ ಯಾರು ಬಂದಿದ್ದಾರೆ ನಮ್ಮ ಮನೆ ಗೆಸ್ಟ್ ಅಂತ ಅಂದ್ಬಿಟ್ಟು ಗೃಹ ಪ್ರವೇಶ ಮುಗಿಸ್ಕೊಂಡು ಸತೀಶ್ ಅಕ್ಕ, ಸತೀಶ್ ಅತ್ತಿಗೆ, ಅವ್ರ ಮೊಮ್ಮಕ್ಕಳು ಪ್ರತಿಯೊಬ್ಬರು ಬಂದರು ಮನೆಗೆ. ಸೊ ತಿಂಡಿ ತಿನ್ನಿ ಅಂತ ಹಿಂಸೆ ಮಾಡಿದೆ. ಅವರಿಲ್ಲ, ನಾವು ತಿನ್ಕೊಂಡು ಬಂದಿದ್ದೀವಿ, ಹೋಗು ನೀನು ಇನ್ನೂ ತಿಂಡಿ ತಿಂದಿಲ್ವಾ, 11:30 ಆಗಿದೆ, ತಿಂಡಿ ತಿನ್ನು ಅಂತ ಹೇಳಿದ್ರು. ಸೊ ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಕೂಡ ತಿಂಡಿ ತಿಂದೆ. ಮನೇಲಿ ಏನೋ ಒಂಥರ ಸಂಭ್ರಮ ಸಡಗರ ತುಂಬಿ ತುಳುಕ್ತಾ ಇತ್ತು. ಆ ಮಕ್ಕಳಂತೂ ಇಬ್ಬರು ಒಂದೇ ಥರ ಕಚ್ಚಾಟ ಕಿತಾಪತಿಗಳು. ನನ್ನ ಮಕ್ಕಳು ಸ್ಕೂಲ್ಗೆ ಹೋಗಿದ್ರಿಂದ ಅಣ್ಣ ಎಲ್ಲಿ ಅಕ್ಕ ಎಲ್ಲಿ ಅಂತ ಕೇಳ್ತಾನೆ ಇದ್ದರು.
ಅದಕ್ಕೆ ನಾನು ಇಲ್ಲ ಅವ್ರು ಸ್ಕೂಲಿಗೆ ಹೋಗಿದ್ದಾರೆ ಅಂತೆಲ್ಲ ಹೇಳಿ ಗೊಂಬೆ ಕೊಡಿ ಅಂತ ಎಲ್ಲ ಇಸ್ಕೊಂಡು ಆಟ ಆಡಿಕೊಂಡು ಅವ್ರಿಗೇನೋ ಒಂಥರ ಖುಷಿ. ಒಂದು ಕಡೆ ಬಂದಾಗ ಅವ್ರಿಗೂ ಒಂಥರ ಫೀಲ್ ಅನಿಸಿರುತ್ತೆ, ಒಂದೇ ಕಡೆ ಇದ್ದು ಇದ್ದು ಅವ್ರಿಗೂ ಬೋರ್ ಆಗಿರುತ್ತಲ್ವ. ಇವರು ಸತೀಶ್ ಎರಡನೇ ಅಕ್ಕ, ಇವರು ನನ್ನ ಮೊದಲನೇ ಓರ್ಗಿತಿ, ಅಂದರೆ ಸತೀಶ್ನ ಮೊದಲನೇ ಅತ್ತಿಗೆ. ಸೊ ಎಲ್ಲರೂ ಬಂದಿದ್ರಲ್ಲ, ಅವ್ರ ಜೊತೆ ಒಂದು ಗುಡ್ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಮಕ್ಕಳ ಜೊತೆ ಅಂತೂ ಹೆಂಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಿಲ್ಲ. ಈ ಥರ ಪುಟ್ ಪುಟ್ಟ ಮಕ್ಕಳಿದ್ರೆ ಏನೋ ಒಂಥರ ಚಂದ ಮನೇಲಿ.
ಡ್ಯಾನ್ಸ್ ಜಿಯಾನ್ ಸ್ಟಾರ್ಟ್ ಮಾಡು ಆರ್ಯ. ಗ್ಲಾಸ್ ಮೇಲೆ ಮಾಡಲ್ಲ, ಇಲ್ಲಿ ಕೆಳಗಡೆ ಮಾಡು ಬಾಯ್ಲಿ ಆರ್ಯ. ಏ ಫೋನ್ ಹಿಡ್ಕೊಂಡಿದ ತಕ್ಷಣ ಇಬ್ರು ನಾಚ್ಕೊಂಡ್ಬಿಟ್ರು. ಬಾ ಜಿಯಾನ್, ಡ್ಯಾನ್ಸು ಡ್ಯಾನ್ಸ್ ಆರ್ಯ ಜೊತೆ ಮಾಡ್ತೀಯಾ? ಹ್ಞೂ ಬಾರೋ ಆರ್ಯ, ಮಾಡು. ಹ್ಞೂ ಮಾಡು, ಇಬ್ರು ಮಾಡಿ ಬಂದ್ರ ಮಾಡು. ಇಲ್ಲಿ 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 ಮಾಡು, ಇಲ್ಲಿ ಮಾಡು, ಅವನ ಜೊತೆ ಮಾಡು, ಜಿಯಾನ್ ಜೊತೆ ಮಾಡು. ಯಾವ ಊರ್ ಗೌಡ ನೀನು?
ದೇವ್ರ ದೇವ್ರಂತ ಅಲ್ಲಿ ಡ್ಯಾನ್ಸ್ ಮಾಡು.
ದೇವ್ರು. ಡ್ಯಾನ್ಸ್ ಮಾಡು ಮತ್ತೆ, ಡ್ಯಾನ್ಸ್ ಮಾಡು.
ಮಮ್ಮಿ ಕಳಿಸ್ತಾಳೆ ಮಮ್ಮಿಗೆ,
ಮಾಡಲ್ವಾ?
ಮಮ್ಮಿಗೆ
ಏನ್ ತೋರ್ಸ್ಲಿ?
ಮಮ್ಮಿ ಬೇಕಂತ.
ನಿಮ್ಮ ಮಮ್ಮಿನ್ ತೋರ್ಸ್ಲಾ? ನೀನ್ ಮಾಡ. ಈ ಫೋನ್ ಹಿಡ್ದಿದ ತಕ್ಷಣ ಇಬ್ರು ನಾಚ್ಕೋತಿರಲ್ರೋ. ಕುಳ್ಳ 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 ಕುಳ್ಳ. ನಿಮ್ಮ ಮಮ್ಮಿಯಲ್ಲಿ ಏನ್ ತೋರ್ಸ್ಲಿ? ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆಗೆ ಇಟ್ಬಿಟ್ಟೆ. ಮಂಡೇ ಆಗಿದ್ದರಿಂದ ಏನೋ ನಾನ್ ವೆಜ್ ಮಾಡೋಂಗಿಲ್ಲ ನಮ್ಮ ಮನೇಲಿ. ಹೆಸರು ಬೇಳೆ ಸ್ವಲ್ಪ ಕೀರು ಹಾಕಿ ಕೂಟು ಮಾಡಿದೆ. ಸೊ ಪಕೋಡ ಕೂಡ ಮಾಡಿದೆ, ಹಪ್ಪಳ ಕೂಡ ಎಣ್ಣೆಗೆ ಹಾಕ್ದೆ. ವಡೆ ಮಾಡೋಣ, ಮಸಾಲೆ ವಡೆ ಅಂತ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ರುಬ್ಕೊಂಡು ಉಂಡೆ ಕೂಡ ಮಾಡ್ಕೋತಾ ಇದ್ದೀನಿ. ನಾನು ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅವ್ರ ಜೊತೆ ಮಕ್ಕಳು ಏನು ಕೇಳ್ತಾರೆ, ಜ್ಯೂಸು ಅದನ್ನು ಮಾಡಿಕೊಡೋದು, ಇದನ್ನು ಕರ್ಕೊಡೋದು, ಏನಾದರೂ ಕೇಳ್ತಾನೆ ಇದ್ದರು ಮಕ್ಕಳುಗಳು ಪ್ರತಿ ಸಲ. ಆಮೇಲೆ ಕಚ್ಚಾಟಗಳು, ಅದನ್ನು ಉಂಟಿಸೋದು, ಇದನ್ನು ಬೀಳ್ಸೋದು, ಇದನ್ನೆಲ್ಲ ಮಾಡ್ತಿದ್ರಲ್ಲ. ಸೊ ನಾನು ಆ ಕಡೆನೂ ಬ್ಯುಸಿ, ಈ ಕಡೆನೂ ಬ್ಯುಸಿ, ಈ ಥರ ಆಗ್ಬಿಟ್ಟಿತ್ತು ನನ್ನ ಪರಿಸ್ಥಿತಿ. ಹಾಗಾಗಿ ನನಗೆ ನನ್ನ ಕ್ಯಾಮ್ರಾಮೆನ್ ಬೇರೆ ಇರಲಿಲ್ಲ, ಸ್ಕೂಲಿಗೆ ಹೋಗಿದ್ಲು. ಎಲ್ಲ ಕೆಲಸ ಒಬ್ಬಳೇ ಮಾಡಿದೆ. ಕೋಸು ಪಲ್ಯ ಮಾಡಿದೆ. ಕೋಸು ಅದೆಲ್ಲ ಸಿಂಪಲ್ ರೆಗ್ಯುಲರಾಗಿ ಮನೇಲಿ ಮಾಡೋಂಥದ್ದೇ. ಅದಕ್ಕೆ ನಾನು ರೈಸ್ ಮಾಡಿದೆ, ಬೇಳೆ ಸಾಂಬಾರು, ಬೇಳೆ ನುಗ್ಗೆಕಾಯಿ ಹಾಕಿ ಸಿಂಪಲಾಗಿ ಸಾಂಬಾರು ಕೂಡ ಮಾಡಿದೆ. ವಡೆ ಕೂಡ ಬಿಸಿ ಬಿಸಿ ವಡೆ ಕೂಡ ಕರೀತಾ ಇದ್ದೀನಿ ಇವಾಗ. ಅಪ್ಪ ಅಮ್ಮ ಬೇರೆ ಒಂದು ಕಡೆ ಟೆನ್ಷನ್ ಕೊಡ್ತಾ ಇದ್ದಾರೆ ನನಗೆ, ನಾವು ಓಡಾಡ್ತೀವಿ ನಾವು ಓಡಾಡ್ತೀವಿ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಒಟ್ಟಿಗೆ ಊಟ ಮಾಡ್ಕೊಂಡು ಹೋಗೋರಂತೆ ಇರಿ ಅಂತ ಹೇಳಿ. ಡಾಕ್ಟ್ರೂ ಕೂಡ ಏನಿಲ್ಲ, ಕಮ್ಮಿ ಆಗ್ತಾಯಿದೆ ಇನ್ಫೆಕ್ಷನ್, ಮತ್ತೆ 1 ಮಂತ್ ಬಿಟ್ಕೊಂಡು ಚೆಕಪ್ಗೆ ಬನ್ನಿ ಅಂತ ಹೇಳಿದ್ದಾರೆ. ಅದು ಒಂದು ಕಡೆ ಸಮಾಧಾನ. ಅಂದರೆ ಅಮ್ಮ ಇನ್ನೂ ವೀಕ್ ಆಗಿದ್ದಾರೆ, ಏನೂ ತಿಂತಾ ಇಲ್ಲ.
ಹೊಟ್ಟೆ ತುಂಬ ಊಟ ಮಾಡ್ತಾಯಿಲ್ಲ, ಅದು ಒಂದೇ ಬೇಜಾರು. ಯಾಕಂದರೆ ಹಲ್ಲು ನೋವು ಹಲ್ಲು ನೋವು, ನನಗೇನು ಗಟ್ಟಿ ಪದಾರ್ಥ ತಿನ್ನೋಕ್ಕಾಗಲ್ಲ ಅಂತಾರೆ. ಅವ್ರದ್ದು ಹಲ್ಲದು ಒಂದು ಪ್ರಾಬ್ಲಮ್. ನಮ್ಮ ಮನೇಲಿ ಏನು ಗೊತ್ತಾ, ಎಸ್ಪೆಷಲಿ ನೀವೆಂಥ ಮೃಷ್ಟಾನ್ನ ಭೋಜನನೇ ಮಾಡಿ, ನೀವೆಂಥದ್ದೇ ಮಾಡಿ, ಎಲ್ರಿಗೂ ಮುದ್ದೆ ಇರಲೇಬೇಕು. ಎಲ್ಲರೂ ಅವರು ಪಾಪ 2-3 ದಿನದಿಂದ ಗೃಹಪ್ರವೇಶ ಮನೆ ಊಟ ಮಾಡಿ ಬೇಜಾರಾಗಿತ್ತು ಅವ್ರಿಗೆ. ಅವ್ರು ಹೇಳೋರು ನನಗೆ ತರಕಾರಿ ಸಾಂಬಾರು ಬೇಡ, ಉಪ್ಸಾರು ಮಾಡು ಅಂತ ಅಂದ್ಬಿಟ್ಟು. ಬಟ್ ನಾನು ತರಕಾರಿ ಸಾಂಬಾರು ಮಾಡಿ ಮುದ್ದೆ ಮಾಡಿಬಿಟ್ಟೆ. ಏನು ಅವ್ರು ಮುದ್ದೆ ಕೇಳ್ತಾ ಇದ್ದಾರಲ್ಲ ಅಂತ ಎಲ್ಲ ಟಾಸ್ಕು ಒಬ್ಬಳೇ ನಿಭಾಯಿಸ್ತಾ ಇದ್ದೀನಿ. ಟೆನ್ಷನ್ಗೆ ತಲೆನೋವು ಕೂಡ ಸ್ಟಾರ್ಟ್ ಆಯಿತು. ಯಾಕಂದರೆ ಬೆಳಗ್ಗೆಯಿಂದ ನೀವು ನೋಡ್ತಾ ಇದ್ದೀರಾ ಎಷ್ಟೆಲ್ಲ ಒಬ್ಬಳೇ ಮಾಡ್ತಾ ಇದ್ದೀನಿ ಅಂತ. ಸೊ ಫೈನಲಿ ಅವ್ರಿಗೂ ಕೂಡ ಊಟಕ್ಕೆ ಕೊಟ್ಟು, ಅಮ್ಮನಿಗೂ ಕೂಡ, ಅಪ್ಪ ಅಮ್ಮನಿಗೂ ಕೂಡ ಊಟಕ್ಕೆ ಕೊಟ್ಟೆ. ಅಮ್ಮ ತುಂಬ ಬಿಸಿಲು, ಎಷ್ಟು ಬಿಸಿಲು ಅಂದರೆ ನನ್ನ ಫೋನಲ್ಲೆಲ್ಲ ಬೆಳಕು ಬೆಳಕು ಥರನೇ ಕಾಣ್ತಾ ಇದೆ. ದಯವಿಟ್ಟು ಇಗ್ನೋರ್ ಮಾಡಿ ಅದನ್ನು. ಅಪ್ಪನಿಗೂ ಕೂಡ ರೆಡಿಯಾಗಿದ್ದರು, ಅಪ್ಪನೂ ಕೂಡ ಊಟಕ್ಕೆ ಕೊಟ್ಟು ಬೇಗ ಬೇಗ ಊಟ ಮಾಡ್ಕೊಳ್ಳಿ ಅಂತ ಅವ್ರದ್ದು ಏನಿದೆ ರಿಪೋರ್ಟ್ ಅದೆಲ್ಲ ಅಮ್ಮ ಎತ್ತಿಟ್ಕೋತಾ ಇದ್ರು. ಸೊ ಎತ್ತಿಟ್ಕೊಂಡು ನಾನು ಅವ್ರಿಗೆ ಅಮ್ಮನಿಗೆಲ್ಲ ಕುಂಕುಮ ಕೊಟ್ಟು ಆಟೋ ಕೂಡ ಬುಕ್ ಮಾಡಿದೆ. ಆಟೋ ಕೂಡ ಬಂದು ಹಾರನ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು. ನಾವು ಹೊರಡ್ತೀವಿ ಹೊರಡ್ತೀವಿ ಅಂತ ಹರಿ ಬರೀಲೇ ಹೊರಟ್ರು ಅಪ್ಪ ಅಮ್ಮ.
ತಿಂತ ಬಾ, ಅದು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಅವ್ರು ಕಾಯ್ತವ್ರೆ. ಬರಲ್ಲ, ಬಾಯ್.
ಹುಷಾರು.
ಹ್ಞೂ ಹ್ಞೂ ಆಯ್ತು, ಹೋದ ತಕ್ಷಣ ಫೋನ್ ಮಾಡಿಸು. ಹಾಂ,
ವಿಕ್ಕಿ ಬಬ್ಬು ಬಂದುಬಿಟ್ರೆ ಬಿಡಲ್ಲ, ಅಳ್ತಾರೆ, ಇರು ಇರು ಅಂತ ಹಠ ಮಾಡ್ತಾರೆ ಅಂತ ಹೇಳಿ ಅವರು ಬರೋಷ್ಟರಲ್ಲಿ 3:30 ಹಂಗೆ ಹೊರಟು ಬಿಟ್ರು. ಸೊ 4 ಗಂಟೆ ಆಯಿತು. ಅವರು ಕೂಡ ಸ್ಕೂಲಿಂದ ಬಂದರು. ಯಾಕಂದರೆ ಅವ್ರಿಗೆ ಎಕ್ಸಾಮ್ಸ್ ಇದೆ, ಅದು ನಿಮಗೆ ಗೊತ್ತು, ಪದೇ ಪದೇ ಅದು ಹೇಳಂಗಿಲ್ಲ. ಅವರು ಏನಂದರೆ ನನ್ನ ಮಕ್ಕಳದ್ದು ಒಂದು ಕೆಟ್ಟ ಅಭ್ಯಾಸ ಅಂದರೆ ಯಾರಾದರೂ ಬಂದರೆ TV ಮುಂದೆನೇ ಕೂತಿರ್ತಾರೆ, ಟೇಬಲ್ ಮೇಲೆ ಹೋಗಿ ಕೂತ್ಕೊಂಡು ಬರೀರಿ ಅಂದರೂ ಕೇಳಲ್ಲ. ನಮ್ಮನೇಲಿ ಅಂತಲ್ಲ, ಎಸ್ಪೆಷಲಿ ಎಲ್ಲರ ಮನೇಲೂ ಈ ಥರದ್ದೇ ಕಾಮನಾಗಿ ನಡೀತಿರುತ್ತೆ ಅಂತ ಅನ್ಕೋತೀನಿ. ಸೊ 4, 4:30 ಹಂಗೆ ಆಯಿತು. ಎಲ್ರಿಗೂ ಟೀ ಮಾಡಿಕೊಟ್ಟೆ, ಪಪ್ಪಾಯ ಕಟ್ ಮಾಡಿಕೊಟ್ಟೆ.
ನೀನು ಹೋಗ್ಬೇಡ ಬಾ. ಎಲ್ಲಿಗೆ ಹೋಗ್ತೀಯಾ? ವಿಕಾಸ್ ಅಳಿಸ್ಬಾರ್ದು, ಅವನೇನೋ ಮಾತಾಡ್ತಾನೆ ನೋಡು. ಇಲ್ಲ ನೋಡು, ನಂಗೆ ಮನೆ ಕೆಲಸ ಮಾಡ್ಕೊಡಕ್ಕೆ ಯಾರೂ ಇಲ್ಲ, ನೀನು ಇಲ್ಲೇ ಇರು.
ಓದ್ಕೊಂಡಿಲ್ಲ
ಹಾ, ಅಣ್ಣನೂ ಇಲ್ಲೇ ಇರ್ತಾನೆ ಬಾ.
ಅಣ್ಣ, ಅವನು ಅಣ್ಣ.
ಆರ್ಯ, ಜಿಯಾನ್ ಇಲ್ಲೇ ಇರ್ತೀಯಾ?
ಅಣ್ಣ ಹೊಡೆದು ಬಿಡ್ತಾನೆ.
ಹೊಡಿತಂತೆ. ಲೋ, ಇಲ್ಲಿ ನೋಡ, ನನ್ನ ಮಾತು ಕೇಳೋ.
ಹ್ಞೂ, ಹೊಡೆದ್ಬಿಡು. ಹ್ಞೂ, ಬಾ, ಹೊಡೆದ್ಬಿಡ್ತೀನಿ. ಹೊಡೆದ್ಬಿಟ್ಟ.
ಜಿಯಾನ್ ಇಲ್ಲಿರ್ತೀಯಾ? ಅಜ್ಜಿ ಜೊತೆ ನಾನು ಕಳ್ಸಲ್ಲ ನಿನ್ನ, ಅಜ್ಜಿ ಜೊತೆ ಕಳ್ಸಲ್ಲ. ಓಹೋ ಕಳ್ಸಲ್ಲ ಅಜ್ಜಿ ಜೊತೆ ನಿನ್ನ. ಓಹೋ ಕಳ್ಸಲ್ಲ, ಇಲ್ಲೇ ಇರ್ಬೇಕು ನೀನ್ ನನ್ನ ಜೊತೆ. ಯಾಕಿರಲ್ಲ? ಓಹೋ ನನ್ನ ಜೊತೆ ಇರು ನೀನು, ಬಾ. ಅಯ್ಯೋ ಅಯ್ಯೋ ಬಾ, ಅಯ್ಯಯ್ಯೋ ಅಂದ್ರೆ ಬಾ ಬಾ ಬಾ, ಕೂಡಾಕ್ಬಿಡ್ತೀನಿ ಈಗ ರೂಮಿಗೆ ಕರ್ಕೊಂಡು ಬಾ.
ಅವರು ಟೀ, ಕಾಫಿ, ಬಿಸ್ಕೆಟ್ ಏನೇನು ಬೇಕೋ ಎಲ್ಲ, ಅವ್ರು ಯಾರ್ಯಾರಿಗೆ ಏನೇನು ಬೇಕೋ ಅದೆಲ್ಲ ಮಾಡಿಕೊಟ್ಟೆ. ಅವರು ಹೊರಡ್ತೀವಿ ಅಂತ ರೆಡಿ ಆದರು. ನಾನು ಇರಿ ನಾಳೆ ಹೋಗೋರಂತೆ, ಏನಾದರೂ ಸ್ಪೆಷಲ್ ಮಾಡ್ತೀನಿ ಅಂತ ಅಂದೆ. ಅದಕ್ಕಿಲ್ಲ ಇಲ್ಲ ಬೇಡ ಕಣವ್ವ, ನಾವು ಹೊರಡ್ತೀವಿ, ನಮ್ಗೆ ಲೇಟ್ ಆಗುತ್ತೆ, ನಾವು ಊರಿಗೆ ಹೋಗಬೇಕು, ಬಂದು 3 ದಿನ ಆಯಿತು ಅಂತ ತುಂಬ ಹಠ ಮಾಡ್ಕೊಂಡು ನಿಂತ್ಕೊಂಡ್ರು. ಸೊ ಹಾಗಾಗಿ ಆಟೋ ಕೂಡ ಬುಕ್ ಮಾಡು ಅಂತ ಹೇಳಿದ್ರು ಸತೀಶ್. ನಾನು ಎಷ್ಟೇ ಹೇಳ್ದೆ ಇರಿ ಇರಿ ಅಂತ, ಅವ್ರು ಇರಲೇ ಇಲ್ಲ. ಸೊ ಫೈನಲಿ ಅವರು ಕೂಡ ರೆಡಿ ಆದರು. ನನ್ನ ಮಗ ಎತ್ಕೊಂಡ್ರೆ ಸಾಕು, ಅವನು ಎಲ್ಲಿ ಹಿರಿಸ್ಕೋತಾರೋ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ತುಂಬ.
Bye, love you, bye, love you, bye. Auto. ಏ ಆರ್ಯನ್, ಬಾಯ್ ಕಣ ಆರ್ಯನ್, ಬಾಯ್. ಏ ಆರ್ಯನ್, ಇಲ್ಲೋಡ, ಬಾಯ್ ಬಾಯ್.
ಸೊ ಫೈನಲಿ ಆಟೋ ಕೂಡ ಬಂತು. ಆಟೋಗೆ ಹತ್ತಿಸಿ ಬಾಯ್ ಮಾಡಿ ಮಕ್ಕಳಿಗೆಲ್ಲ ಸತೀಶ್ ಚಾಕ್ಲೇಟ್ ಕೂಡ ತಂದು ಕೊಟ್ಟರು. ಇವತ್ತಂತೂ ದಿನ ಹೇಗೋಯ್ತು ಅಂತ ನಂಗೆ ನಿಜಕ್ಕೂ ಗೊತ್ತಿಲ್ಲ. ಅವ್ನು ಚಾಕ್ಲೇಟ್ನ ತೋರಿಸ್ತಾ ಇದ್ದಾನೆ ಆಟೋ ಒಳಗಡೆ ಕುತ್ಕೊಂಡು. ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಡೇ ವ್ಲಾಗ್. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching, keep supporting me. ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ಒಂದು ಸೂಪರ್ ಎಕ್ಸೈಟೆಡ್ ಕೂಲ್ ವೀಡಿಯೋ ಜೊತೆ ಸಿಗ್ತೀನಿ. Tata, bye bye, see you, love you ಜಾಸ್ತಿ ನಿಮ್ಮ ಶ್ವೇತಾ ಕಡೆಯಿಂದ ಅಂತ ಹೇಳ್ತಾ thank you for watching, keep supporting me, love you, love you, love you much more. Bye, take care.